ಧರೆಯ ನಾಳುವ ಒಬ್ಬ ದೊರೆ ಜೈಶೀಲನು ಹರದಿ ಮಂಜುಳೆ ಇರಲು, ಮಕ್ಕಳಿಗಾಗಿ ಮರುಗುತ ಸೊರಗಿರಲು, ಈ ಪರಿಯ ನೋಡುತ್ತ ಹರನು ಬ್ಯಾಗತ ತಿಳಿದವರ ಮನ ತಿರುಕನಂದದಿ ಬರಲು ಧಾನ್ಯವ ಕರೆದು ನೀಡಿದರೊಲ್ಲದಾಗಲೇ ತಿರುಗಿ ಪೋದನೆ ಉರಗಭೂಷಣ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ನಂದಿ ವಾಹನನ ಪೂಜಿಸಿ ಫಲಗಳ ಬೇಡೆ ಕಂದನಿಗಾಯುಷ್ಯವ, ಐದರ ಮ್ಯಾಲ್ ಹನ್ನೊಂದು ವರುಷವೆನಲು ವರ ನೀಡುತ್ತಿರಲು ಮಂಜುಳೆಯು ಗರ್ಭವನೆ ಧರಿಸಲು ಬಂಧುಗಳು ಹೂ ಮುಡಿಸಿ ಪರಮ ಸಂಭ್ರಮದಿ ಸೀಮಂತ ಮಾಡಲು ತುಂಬಿತ ನವಮಾಸವಾಗಲೇ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ಜಾತವಾಗಲು ನಾಮಕರಣ ಮಾಡುತ್ತ ಚಂದ್ರಶೇಖರನೆಂದೆಸರಿಡುತ್ತ ಜಾವಳ ಜುಟ್ಟು ಪ್ರೀತಿಂದುಪನಯನ ಮಾಡುತ್ತ ವಿದ್ಯೆಗಳ ಕಲಿಸುತ್ತ ಆತ ಹದಿನಾರು ವರುಷ ಬರುತ್ತಿರೆ ಮಾತುಳನ ಕರೆ ತಂದು ಬ್ಯಾಗನೆ ಪ್ರೀತಿಯಿಂದಣ ಕೊಟ್ಟು ಕಾಶಿ ಯಾತ್ರೆಗೆನು ತಲಿ ಕಳುಹೆ ಬ್ಯಾಗನೆ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ಒಂದಾಗಿ ಅಳಿಯ ಮಾವಂದಿರು ಬರುತ್ತೀರೆ ಕಂಡಿಳಿದರು ತೋಟವ, ಗೆಳತಿಯರು ಬಂದು ಹೂವಿಗೆ ಆಟವ ಆಡುತ್ತಲೆ ಕೋಪಿಸೆ ಒಂದಕ್ಕೊಂದು ಮಾತಾಡೆ ರಾಜಾನಂದನೆಯು ತಾನೊಂದು ಕೊಳ್ಳದೆ ನಂದಿ ವಾಹನ ನರಸಿದಯವಿರಲೆಂದು ನಡೆದಳು ಮಂದಿರಕ್ಕೆ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ.
ಬಂದ ರಾಜನ ಮಗಳಿಗೆ ದೀಬಣವು ಕರೆತಂದರ ಸುಕುಮಾರನ. ಧಾರೆಯ ನೆರೆದು ಮಂಗಳ ಸೂತ್ರವನು ಬಂಧನವು ಮಾಡಿದರ್ ಅಂದದಿಂದಲಿ ಲಾಜ ಹೋಮವ ಬಂಧುಗಳ ಸಹಿತುಂಡು ಭೌಮವ ಚಂದದಿಂದಲಿ ಸುತ್ತಿ ಸಾಡ್ಯವ ಅಂದ ನಿರುಳಾನಂದವಾಗಿರೆ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ಸತಿಪತಿಯರು ಬಹಳ ಹಿತದಿಂದ ಮಲಗಿರೆ ಅತಿ ಹಸಿವೆನಗೆನಲು. ಲಡ್ಡಿಗೆ ತಂದು ಘೃತ ಬಟ್ಟಲೊಳು ಕೊಡಲು ತಂದಿಡಲು ಮುದ್ರಿಕ ಸತಿ ಸಹಿತ ಸುಖ ನಿದ್ರೆಲಿರೆ ಪಾರ್ವತಿಯು ಬಂದ ಕದ್ರು ದೇವಿಸುತ ಬರುವನೆಂದೆಳಿ ಕಳಸವ ಅತಿ ಬ್ಯಾಗದಿ ತುಂಬಿಟ್ಟಳು ರಗವ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ಅತ್ತೆ ಕಾಶಿಗೆ ಪೋಗಿ ಅಳಿಯ ಮಾವಂದಿರು ಕ್ವಾಷ್ಟನ ಕರೆ ತಂದು ಕುಳಿತಿರಲಾಗ್ ವಿಚಿತ್ರ ಭೂಷಿತಳು ಬಂದು ನೋಡುತ್ತಲಿ ನಿಂದು ಥಟ್ಟನೆದ್ದು ತಿರುಗಿ ಪೋಗೆನ ಪಟ್ಟ ಧರಿಸಿವನಲ್ಲವೆನುತಲಿ ಹೆತ್ತ ಜನಕನಿ ಅನ್ನ ಕ್ಷೇತ್ರವ ಇಟ್ಟು ನಡೆಸಿ ವಿಳ್ಯಗಳ ಕೊಡುವುದು. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ಗಂಗಾ ಸ್ನಾನವ ಮಾಡಿ ಬಂದರಿಬ್ಬರು ಕರೆ ತಂದು ಭೋಜನ ಮಾಡುತ್ತ ಕುಳಿತಿರಲಾಗ ತಂದು ವೀಳ್ಯವ ಕೊಡುತ್ತ ಮುಖ ನೋಡಿ ನಗುತ ಸಂದೇಹಿಲ್ಲದೆ ಎನ್ನ ಪತಿ ಹೌದೆಂದು ನುಡಿದಳು. ಬಂದು ಜನರು ನಿಂದು ಗುರುತೇನೆಂದು ಕೇಳಲು ತಂದು ತೋರಿದು ಉಂಗುರವ ಜನರಿಗೆ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ.
ನಿನ್ನ ಗುರುತೇನ್ ಹೇಳೆನ್ನಲು ಸಭೆಯೋಳು ಪನ್ನಂಗದ ಕಳಸವನು ತೆಗೆಯಲು ಬಾಯಿರನ್ನ ಮುತ್ತಿನ ಸರವು ಆಗಿರಲು ಉರಗವು ಕನ್ಯೆಯರು ಹರಸಾಕೆ ಕೊರಳಿಗೆ ಮನ್ನಿಸುತ ಮಹಾರಾಜ ಮಗಳನ್ನು ಚಿನ್ನದಾಭರಣಗಳು ಉಡುಗೊರೆ ತನ್ನಳಿಯಗೆ ಉಪಚಾರ ಮಾಡುತ್ತ ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ಸತಿಪತಿಯರು ತಮ್ಮ ಪಿತರ ಅಪ್ಪಣೆಗೊಂಡು ರತುನದಂದಣವೇರಲು ಮಾರ್ಗದಿ ಗೌರಿ ವ್ರತ ಮಾಡಿ ನಡೆತರಲು ಪಿತ ಹೇಳಿ ಕಳುಹಲು ಸುತನು ಬಂದರರ ಮನೆಗೆ ಭಾಗೀರಥಿಯು ಮಾತುಳ ಮಡದಿ ಸಹಿತ ಹಿತದಿ ಬಂದೆರಗಿದರೆ ಸೊಸೆ ಮಗ ಅತಿ ಹರುಷದಿಂದಪ್ಪಿಕೊಳ್ಳುತ್ತ ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ. ದಾವ ಪುಣ್ಯದ ಫಲದಿಂದ ನಿನ್ನ ರಸನ ಪ್ರಾಣ ಪಡೆದಿಯನಲು ಮಂಗಳ ಗೌರಿ ದೇವಿ ದಯವಿರಲೆಂದು ಹೇಳಲು ಶ್ರೀ ಗೌರಿ ಕಥೆಯನು ಕಾಮಿತಾವನದೊಳಗೆ ದ್ರೌಪದಿ ಹೇಳಿದನು ಭೀಮೇಶ ಕೃಷ್ಣನು ಮಾಡಿದರೆ ಮುತ್ತೈದೆ ತನಗಳ ಬೇಡಿದಿಷ್ಟಾರ್ಥಗಳ ಕೊಡುವಳು. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಿಯರು ಬ್ಯಾಗ ಮಂಗಳಾಂಗಿಯರು ಬ್ಯಾಗ.